ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಇಂದು ಚಿಂತಾಮಣಿ ಖಾಸಗಿ ವೈದ್ಯರಿಂದ ಆರೋಗ್ಯ ಸೇವೆ ಬಂದ್. ಕೋಲ್ಕತ್ತಾದಲ್ಲಿ ವೈದ್ಯೆ ಮೇಲೆ ಅತ್ಯಾಚಾರ ಮತ್ತು ಹತ್ಯೆಯನ್ನು ಖಂಡಿಸಿ ಇಂದು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಕರೆ ಕೊಟ್ಟಿರುವ ಮೇರೆಗೆ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘ, ಖಾಸಗಿ ಆಸ್ಪತ್ರೆಗಳ ಒಕ್ಕೂಟ ಮತ್ತು ಹಲವು ವೈದ್ಯಕೀಯ ಅಸೋಸಿಯೇಷನ್ಗಳು ಬೆಂಬಲ ಕೊಟ್ಟಿದ್ದು, ಇಂದು ಬೆಳಗ್ಗೆ 6 ಗಂಟೆಯಿಂದ ನಾಳೆ 6 ಗಂಟೆವರೆಗೂ ಆಸ್ಪತ್ರೆ OPD ಬಂದ್ ಆಗಲಿದೆ ಎಂದು ತಿಳಿಸಿದರಲ್ಲದೆ, ಪ್ರವಾಸಿ ಮಂದಿರದಿಂದ ಕಾರ್ನರ್ ಸ್ಟೋರ್ವರೆಗೂ ಜಾಥಾ ಹೊರಟು ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಗುವುದು ಎಂದು ವೈದ್ಯರು ತಿಳಿಸಿದ್ದಾರೆ.
ನಮಸ್ಕಾರ, ನಾನು ಡಾಕ್ಟರ್ ಶ್ರೀಧರ್ ಹಾಗೆ. ಸೊ ನಮ್ಮ AMA Chintamani ಕಡೆಯಿಂದ ನಮ್ಮ ಅಧ್ಯಕ್ಷರ ಪರವಾಗಿ ನಾನು ಇವತ್ತು ಪ್ರೆಸ್ ಸ್ಟೇಟ್ಮೆಂಟ್ ಕೊಡಬೇಕಾಗಿದೆ. ಸೊ ಏನು ವಿಷಯ ಅಂತಂದರೆ, ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಹೋದ ವಾರ ನಮ್ಮ ಕೋಲ್ಕತ್ತಾದಲ್ಲಿ RJ ಕರ್ ಮೆಡಿಕಲ್ ಕಾಲೇಜಲ್ಲಿ ಒಂದು ಇನ್ಸಿಡೆಂಟ್ ನಡೆದಿದೆ. ಅಲ್ಲಿ ಒಬ್ಬ PG student lady ಮೇಲೆ ಅತ್ಯಾಚಾರ ಎಸಗಿ ಆಮೇಲೆ ಅವರು ಪ್ರಾಣ ತೆಗೆದಿದ್ದಾರೆ. ಸೊ ಆ ವಿಷಯಕ್ಕೋಸ್ಕರ ಸೊ ಎಲ್ಲ ಕಡೆಯೂ ತುಂಬ ಸ್ಟ್ರೈಕ್ ನಡೀತಾ ಇದೆ. ಸೊ ಆದ್ದರಿಂದ ನಾವು ನಮ್ಮ ಕೋಆಪ್ರೇಷನ್ ಇರಬೇಕು ಅವರಿಗೆ, ನಮ್ಮದು ನಾವು ಇದು ಮಾಡಬೇಕು ಅಂತೇಳಿ ಸೊ ನಮ್ಮ IMA ಕಡೆಯಿಂದ, ಸೊ ನಮ್ಮ ಚಿಂತಾಮಣಿನೇ ಅಲ್ಲ, ಸೊ ಇದು ನಮ್ಮ ನ್ಯಾಷನಲ್ IMA, so new ಡೆಲ್ಲಿಯಿಂದ ಕರೆ ಮಾಡಿದ್ದಾರೆ. ಸೊ 6 ಗಂಟೆಯಿಂದ ಭಾನುವಾರ ಬೆಳಗ್ಗೆ 6 ಗಂಟೆವರೆಗೂ ಎಲ್ಲ ನಮ್ಮ ಸರ್ವೀಸಸ್, ಎಲೆಕ್ಟಿವ್ ಸರ್ವೀಸಸ್, ಸೊ ಆ ಥರದ್ದು ನಾವು ಬಂದ್ ಮಾಡಬೇಕು ಅಂತೇಳಿ ಕರೆ ಮಾಡಿದ್ದಾರೆ. ಸೊ ನಾವು ಅವರ ಕರೆಗೆ ಓಗೊಟ್ಟಿ ನಾವು ಅದನ್ನು ನಾವು ಎಲ್ಲ ಆಸ್ಪತ್ರೆಗಳಲ್ಲೂ ಬಂದ್ ಮಾಡ್ತಾ ಇದ್ದೀವಿ. ಅದು ಕ್ಲಿನಿಕ್ ಆಗ್ಬೋದು, ಆಸ್ಪತ್ರೆ ಆಗ್ಬೋದು, ಲ್ಯಾಬು, ಎಲ್ಲ ಡಾಕ್ಟರ್ಗಳು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ ನಮ್ಮ ಚಿಂತಾಮಣಿಯವರು. ಸೊ ಅದೇ ರೀತಿ ಬೇರೆ ನಮ್ಮ ಆಯುರ್ವೇದಿಕ್ ಡಾಕ್ಟರ್ಗಳಾಗ್ಬೋದು, ನಮ್ಮ ಡೆಂಟಲ್ ಡಾಕ್ಟರ್ಗಳಾಗ್ಬೋದು, ಎಲ್ಲರೂ ಸಹಕಾರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಹಾಗಾಗಿ ಆ ಅಂಗವಾಗಿ ನಾವು ಬೆಳಗ್ಗೆ 10 ಗಂಟೆಗೆ ಎಲ್ಲ ನಮ್ಮ IB ಇದೆಯಲ್ಲ ಅಲ್ಲಿಂದ ಒಂದು ರ್ಯಾಲಿ ಮಾಡಿ ಹೊರಟು ನಮ್ಮ ಮೇನ್ ಚಿಂತಾಮಣಿ ಕಾರ್ನರ್ ಸ್ಟೋರ್ ಸರ್ಕಲ್ದವರೆಗೂ ರ್ಯಾಲಿ ಮಾಡಿ, ಸೊ ಆ ತಿರುಗಿ ವಾಪಸ್ ಬಂದು ನಮ್ಮ ತಹಶೀಲ್ದಾರ್ ಅವರಿಗೆ ಒಂದು ಮನವಿ ಸಲ್ಲಿಸ್ತೀವಿ. ಸೊ ನಮಗೇನಂದರೆ ಮೇಯ್ನು ನಮ್ಮ ಡಾಕ್ಟರ್ಗಳಿಗೆ ಯಾರೇ ಆಗ್ಬೋದು ಎಲ್ಲರಿಗೂ ಒಂದು ಪ್ರೊಟೆಕ್ಷನ್ ಕೊಡಬೇಕು ಅಂತೇಳಿ. ಎಲ್ಲ ಇದಕ್ಕೂ ಮುಂಚೆಯಿಂದನೂ ಸ್ವಲ್ಪ ಎಲ್ಲ ಡಾಕ್ಟರ್ಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ ಬೇರೆ ಬೇರೆ ಇದರಲ್ಲಿ ಇನ್ಸಿಡೆನ್ಸಲ್ಲಿ, ಕೆಲವು ಸಣ್ಣವು ಇರ್ಬೋದು, ದೊಡ್ಡವು ಇರ್ಬೋದು. ಸೊ ಹಾಗಾಗಿ ಕೆಲವು ಕಾರಣಾಂತರ ಕೆಲವು ಇದ್ದಾವೆ, ಕಾರಣಗಳು ಇಲ್ಲದೇನೆ ಆ ಥರ ದೌರ್ಜನ್ಯ ನಡೀತಾ ಇರ್ತದೆ. ಸೊ ಆದ್ದರಿಂದ ಇವೆಲ್ಲ ನಮಗೆ ತಡೆ ಹಿಡಿಬೇಕು ಅಂತೇಳಿ ಇದಕ್ಕೆಲ್ಲ ಸ್ವಲ್ಪ ಪರಿಹಾರ ಮಾಡಬೇಕು, ಇದಕ್ಕೆಲ್ಲ ನಮಗೊಂದು ಕಾನೂನುಗಳು ತರಬೇಕು. ನಮ್ಮ ಸ್ಟೇಟ್ ಇದರಿಂದ ಸ್ವಲ್ಪ ಕಾನೂನು ಇದ್ದಾವೆ, ಆದರೆ ಸೆಂಟ್ರಲ್ ಕಾನೂನು ಯಾವುದೂ ಇಲ್ಲ. ಸೊ ಆ ಸೆಂಟ್ರಲ್ ಕಾನೂನು ಸಹ ತರಬೇಕು ಅಂತೇಳಿ ನಮ್ಮೆಲ್ಲರ ಮನವಿ ಸಹ ಇದರಲ್ಲಿ.
ಈ ನಾವು OPD services ಆಮೇಲೆ ಎಲೆಕ್ಟಿವ್ ಸರ್ವಿಸಸ್ ಏನೇನಿದಾವೋ ಅವೆಲ್ಲ ಬಂದ್ ಮಾಡ್ತಾ ಇದ್ದೀವಿ. ಆದರೆ ತುಂಬ ಎಮರ್ಜೆನ್ಸಿ ಇರೋವಂಥವು, ಆಕ್ಸಿಡೆಂಟ್ ಆಗ್ಬೋದು, ಇಲ್ಲ ಇನ್ನೂ ಏನೋ ಪ್ರಾಣಕ್ಕೆ ಅಪಾಯ ಕೊಡುವಂಥ ಎಮರ್ಜೆನ್ಸಿಗಳನ್ನ ಕೆಲವು ಆಸ್ಪತ್ರೆಗಳಲ್ಲಿ ಲಭ್ಯ ಇರುತ್ತೆ. ಸೊ ಆದ್ದರಿಂದ ಜನಕ್ಕೆ ಸ್ವಲ್ಪ ಡೆಫಿನೆಟಾಗಿ ಸ್ವಲ್ಪ ಅನಾನುಕೂಲ ಆಗುತ್ತೆ. ನಾವು ಅವ್ರಿಗೆ ಕ್ಷಮೆ ಕೇಳ್ತೀವಿ. ನಮ್ಮ IMA ಪರವಾಗಿ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಆದರೂ ನಮ್ಮ ಇದನ್ನು ನಾವು ಕಷ್ಟಗಳನ್ನ ಹೇಳ್ಕೊಳ್ಳೋಕ್ಕೆ ಇದು ಒಂದು ದಾರಿ ಅಲ್ವಾ, ಅದಕ್ಕೋಸ್ಕರ ಇದನ್ನೆಲ್ಲ ಮಾಡಬೇಕು. ಸೊ ನಮಗೂ ಸದ್ಯ ಬೇರೆ ಜನರಿಂದ ಆಗ್ಬೋದು, ಸಂಘ ಸಂಸ್ಥೆಗಳಿಂದ ಆಗ್ಬೋದು, ನಮಗೂ ಸಹಕಾರ ಬೇಕು. ಅವರು ಏನಾದ್ರು ಪಾಲ್ಗೊಳ್ತೀವಿ ಅಂತಂದರೆ ನಮ್ಮ ಬಂದ್ನಲ್ಲಿ ಅವ್ರನ್ನೂ ಸಹ ನಾವು ಸ್ವಾಗತಿಸ್ತೀವಿ.